ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕೊಡಿದ್ರಲ್ಲ?
ಹೌದು ಸರ್, ಸೇಲಿಗೆ ಅಂತ ಕಳಿಸಿದ್ದೆ.
ಮಾಡಲ್ ಎಷ್ಟು?
ಹದಿನಾಲ್ಕು ಮಾಡಲ್ ಸರ್ ಅದು.
ಓನರ್ ಅಣ್ಣ?
Owner second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತೀವಿ ಸರ್ ಅದು.
ಹಂಗೆ ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ಅಲ್ಲ?
ಏನು ಸರ್?
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹೌದು ಹೌದು.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಆಗಿರ್ತದೆ ಸರ್ ಒಂದೂವರೆ.
ಒಂದೂವರೆ.
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ನಸ್ ಎಲ್ಲ
ಚೆನ್ನಾಗಿದಾವೆ?
ಚೆನ್ನಾಗಿದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋ ಒಳಗಡೆ ಗಾಡಿಗೆ?
ಏನಿಲ್ಲ ಸರ್.
ಏನು ಹಾಕ್ಸಿಲ್ಲ?
ಹಾಂ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ತೊಟ್ಟಿ ಚೆನ್ನಾಗಿದೆ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಬರ್ತದೆ ಸರ್, ಒಂದು ಹದಿನೈದು ಹದಿನಾಲ್ಕು.
ಹದಿನೈದು ಹದಿನಾಲ್ಕು. ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ರಾಯಚೂರು ಡಿಸ್ಟಿಕ್ ಸರ್, ದೇವದುರ್ಗ.
ಹಾಂ.
ಸೂಲದ ಗುಡ್ಡ ಅಂತೇಳಿ ಬರ್ತದೆ ಸರ್ ಊರು.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಅದು ಮೂರು ತೊಂಬತ್ತು ಹೇಳಿದ್ದೀನಿ ಸರ್.
ಮೂರು ತೊಂಬತ್ತು.
ಹ್ಞೂ.
ಮ್ಯಾಕ್ಸಿ ಟ್ರಕ್, ಮಾಡಲ್ ಎಷ್ಟಿದೆ?
ಹದಿನಾಲ್ಕು.
ಹದಿನಾಲ್ಕು. ಓನರು?
Second owner.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ಲ್ಯಾಪ್ಸ್ ಇದೆ.
ಲ್ಯಾಪ್ಸ್ ಇದೆ, ಅದಂಗೆ ಮಾಡಿಸ್ಕೊಡಲ್ಲ?
ಇಲ್ಲ ಇಲ್ಲ.
ಮೂರು ತೊಂಬತ್ತು ಹೇಳ್ತೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲು ಎಪ್ಪತ್ತೈದರ ಮಟ್ಟ ಮಾಡಿ ಕೊಡೋಣ ಸರ್.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲಾ?
ಹಾಂ ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ.
Thank you ಅಣ್ಣ.
Thank you.